ಹಾಯ್, ನಮಸ್ತೆ ಎಲ್ರಿಗೂ. Saviruchiyaata ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮಾಡ್ತಿರೋವಂಥ ಒಂದು ರೆಸಿಪಿ ಅಂದರೆ ಕಾಲು ಸಾಂಬಾರು. ಮೇಕೆ ಕಾಲಿಂದ ನಾನು ಸಾರು ಮಾಡ್ತಾಯಿದ್ದೀನಿ. ಸೂಪ್ ಮಾಡಿದ್ರೆ ಎಲ್ಲರಿಗೂ ಇಷ್ಟ ಆಗಲ್ಲ ಅಲ್ವಾ? ಸೂಪು ಕುಡಿಯೋದಕ್ಕೆ ಸ್ವಲ್ಪ ಹಿಂದೆ ಮುಂದೆ ನೋಡ್ತಾರೆ. ಅದರಿಂದ ನಿಮಗೆ ಸೂಪ್ ಕುಡಿಯೋಕ್ಕೆ ಇಷ್ಟ ಇಲ್ಲ ಅಂದರೆ ಈ ರೀತಿ ಕಾಲು ಸಾರನ್ನ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಸೂಪ್ ಅಷ್ಟೇ ಇದು ಕೂಡ ಸ್ಟ್ರೆಂತ್ ಕೊಡುತ್ತೆ ನಮ್ಮ ದೇಹಕ್ಕೆ, ತುಂಬ ಒಳ್ಳೆಯದು. ಈಗ ಕಾಲು ನೋವು, ಮಂಡಿ ನೋವು ಮತ್ತು ಸೊಂಟ ನೋವೆಲ್ಲ ಇದ್ದವರು ವಾರದಲ್ಲಿ ಒಂದು ದಿವಸ ಈ ರೀತಿ ಕಾಲು ಸಾರು ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಮೊದಲಿಗೆ ನಾನು ಕಾಲು ಸಾರು ಮಾಡೋದಕ್ಕೆ ನಾಲ್ಕು ಮೇಕೆ ಕಾಲುಗಳನ್ನ ತೊಗೊಂಡು ಬಂದಿದ್ದೀನಿ. ಚೆನ್ನಾಗಿ ಸುಡಿಸ್ಬೇಕು, ಅಂದರೆ ಚೆನ್ನಾಗಿ ಬೆಂಕಿನಲ್ಲಿ ಸುಡಿಸ್ಕೊಂಡು ಈ ರೀತಿ ಕ್ಲೀನ್ ಮಾಡಿಸ್ಕೊಂಡು ತೊಗೊಂಡು ಬಂದಿದ್ದೀನಿ. ಅರ್ಧ ಗಂಟೆ ನೆನೆಸಿದ್ದೀನಿ. ಅರ್ಶಿನದ ನೀರಲ್ಲಿ ಚೆನ್ನಾಗಿ ತೊಳೆದು ಅರ್ಧ ಗಂಟೆ ನೆನೆ ಹಾಕಿರುವಂಥ ಕಾಲನ್ನ ಇವಾಗ ನಾನು ಒಂದು ಕುಕ್ಕರ್ಗೆ ಸೇರಿಸ್ಕೊತಾ ಇದ್ದೀನಿ. ನಾವು ಒಗ್ಗರಣೆ ಎಲ್ಲ ಏನು ಮಾಡೋದು ಬೇಡ ಈ ಕಾಲು ಸಾರಿಗೆ, ನಾವು ಡೈರೆಕ್ಟಾಗಿ ಬೇಯಿಸ್ಕೊಂಡು ಮಸಾಲೆ ಹಾಕ್ಕೊಳ್ಳೋದಷ್ಟೇ. ಇವಾಗ ಕುಕ್ಕರ್ಗೆ ಎಲ್ಲ ಕಾಲು ಪೀಸ್ಗಳನ್ನ ಸೇರಿಸ್ಕೊಂಡು ಇದಕ್ಕೆ ನಾನು ನಾಲ್ಕು ಗ್ಲಾಸಷ್ಟು ನೀರನ್ನು ಹಾಕೋತಾ ಇದ್ದೀನಿ. ನಾಲ್ಕು ಗ್ಲಾಸಷ್ಟು ನೀರನ್ನು ಸೇರಿಸ್ಕೊಳ್ಳೋಣ. ನೀರು ಸೇರಿಸ್ಕೊಂಡು ನಾವು ಒಂದು ಕುಕ್ಕರ್ ಮುಚ್ಚಳ ಮುಚ್ಚಿಬಿಟ್ಟು ಇದನ್ನು ಎರಡು ವಿಜಲು, ನೀವು ಲೋ ಫ್ಲೇಮಲ್ಲಿ ಇಟ್ಟರೆ ಎರಡು ವಿಜಲ್ ಬರ್ಸ್ಕೊಳ್ಳಿ, ಇಲ್ಲ ಹೈ ಫ್ಲೇಮಲ್ಲಿ ಇರಲಿ ಅಂದರೆ ನಾಲ್ಕು ವಿಜಲ್ ಬರ್ಸ್ಕೊಳ್ಳಿ. ಮಸಾಲೆ ಹಾಕೋಕ್ಕಿಂತ ಮುಂಚೆ ನಾವು ಕಾಲನ್ನ ಬೇಯಿಸ್ಕೊಳ್ಳೋಣ. ಒಂದು ಫಿಫ್ಟಿ ಪರ್ಸೆಂಟ್ ಕಾಲು ಬೇಯೋವರೆಗೂ ನಾವು ಬೇಯಿಸ್ಕೋಬೇಕಾಗುತ್ತೆ. ನಾನಿಲ್ಲಿ ಲೋ ಫ್ಲೇಮ್ ಇಟ್ಬಿಟ್ಟು ಎರಡು ವಿಜಲ್ ಬರ್ಸ್ಕೋತೀನಿ. ನೀವು ಇಲ್ಲ ನಾವು ಹೈ ಫ್ಲೇಮಲ್ಲೇ ಬೇಯಿಸ್ಕೋತೀವಿ ಅಂದರೆ ನಾಲ್ಕು ವಿಜಲ್ ಹೊಡ್ಸ್ಕೊಳ್ಳಿ, ಆವಾಗ ಒಂದು ಫಿಫ್ಟಿ ಪರ್ಸೆಂಟ್ ಬೆಂದಿರುತ್ತೆ. ನಾನಿವಾಗ ಬೇಯಕ್ಕೆ ಇಟ್ಟಿದ್ದೀನಿ ಸ್ಟವ್ ಹಚ್ಕೊಂಡು. ಅಷ್ಟರಲ್ಲಿ ನಾವು ಒಂದು ಮಸಾಲೆ ರೆಡಿ ಮಾಡ್ಕೊಂಬಿಡೋಣ. ಮಿಕ್ಸಿ ಜಾರ್ ಇಟ್ಕೊಂಡು ನಾನು ಅರ್ಧ ಹೋಳು ಕಾಯಿ ತುರಿ ಹಾಕ್ಕೊಂಡಿದ್ದೀನಿ, ಹಸಿ ತೆಂಗಿನಕಾಯಿ ತುರಿ ಹಾಕ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಒಂದು ಸಣ್ಣ ಗಾತ್ರದ್ದು ಈರುಳ್ಳಿನ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಮತ್ತು ಒಂದು ಗೆಡ್ಡೆ ಬೆಳ್ಳುಳ್ಳಿನ ಬಿಡಿಸಿ ಹಾಕ್ಕೊಂಡಿದ್ದೀನಿ. ಮತ್ತು ಇದ್ರ ಜೊತೆಗೆ ಎರಡು ಇಂಚಿನಷ್ಟು ಶುಂಠಿ ಕೂಡ ಹಾಕ್ಕೊಂಡಿದ್ದೀನಿ. ಶುಂಠಿ ಸೇರಿಸಾದ್ಮೇಲೆ ನಾವು ಒಂದು ನಾಲ್ಕರಿಂದ ಐದು ಲವಂಗ, ಒಂದು ಎರಡು ಪೀಸು ಚಕ್ಕೆ ಕೂಡ ಸೇರಿಸ್ಕೊಳ್ಳೋಣ. ಇಷ್ಟು ಸೇರಿಸಿದ್ಮೇಲೆ ಒಂದು ಏಲಕ್ಕಿ ಕಾಯಿನ ನಾನಿಲ್ಲಿ ಹಾಕೋತಾ ಇದ್ದೀನಿ. ಒಂದು ಏಲಕ್ಕಿ ಕಾಯಿ ಹಾಕೊಳ್ಳೋಣ. ಮತ್ತು ಇದ್ರ ಜೊತೆಗೆ ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನದ ಪುಡಿ ಹಾಕ್ಕೊಳ್ಳೋಣ. ಮತ್ತು ನಾನು ಒಂದು ಅರ್ಧ ಟೇಬಲ್ ಸ್ಪೂನು ಹುರ್ಗಡ್ಲೆನ ಹಾಕ್ಕೊಂಡಿದ್ದೀನಿ. ಗಸಗಸೆ ಹಾಕೋಬೋದು, ಇಲ್ಲ ಹುರ್ಗಡ್ಲೆ ಕೂಡ ಹಾಕೋಬೋದು. ನಾನಿಲ್ಲಿ ಹುರ್ಗಡ್ಲೆ ಸೇರಿಸ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಪುದೀನ ಸೊಪ್ಪನ್ನು ಕೂಡ ಸೇರಿಸಿದ್ದೀನಿ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ತೊಳೆದು ಸೇರಿಸ್ಕೊಂಡಿದ್ದೀನಿ. ಇದಿಷ್ಟು ಹಾಕಿದ್ಮೇಲೆ ನಾವಿಲ್ಲಿ ಡೈರೆಕ್ಟಾಗಿ ಸಾಂಬಾರು ಪುಡಿ ಹಾಕ್ಕೊಂಬಿಡೋಣ. ಇದಕ್ಕೆ ಮಟನ್ ಮಸಾಲ ಬೇಕಾದರೆ ಹಾಕೋಬೋದು, ಚಿಕನ್ ಮಸಾಲ ಸಾಂಬಾರು ಪೌಡ್ರು ಬೇಕಾದರೆ ಹಾಕೋಬೋದು. ನಾನಿಲ್ಲಿ ಮನೆಯಲ್ಲೇ ಮಾಡಿಸಿಟ್ಕೊಂಡ್ರಂಥ ಸಾಂಬಾರು ಪೌಡ್ರನ್ನ ಮೂರು ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ನೀವು ಸಾರು ಎಷ್ಟು ಮಾಡ್ತೀರಾ ಅನ್ನೋದ್ರ ಮೇಲೆ ನೋಡಿಕೊಂಡು ಖಾರಕ್ಕೆ ಅನುಗುಣವಾಗಿ ಹಾಕ್ಕೊಳ್ಳಿ. ನಾನಿಲ್ಲಿ ಮೂರು ಟೇಬಲ್ ಸ್ಪೂನ್ ಹಾಕ್ಕೊಂಡು ಸ್ವಲ್ಪ ನೀರು ಸೇರಿಸಿ ಇವಾಗ ರುಬ್ಕೊಂಡು ಬಂದ್ಬಿಡೋಣ. ಎಷ್ಟು ನುಣ್ಣಗಾಗುತ್ತೋ ಅಷ್ಟು ನುಣ್ಣಗೆ ನಾವಿಲ್ಲಿ ಮಸಾಲೆನ ರುಬ್ಕೊಳ್ಳೋಣ. ನೋಡಿ, ಈ ರೀತಿ ರುಬ್ಕೊಂಡು ಬಂದಿದ್ದೀನಿ. ನುಣ್ಣಗೆ ರುಬ್ಕೊಂಡ್ರೆ ಚೆನ್ನಾಗಿರುತ್ತೆ. ಈ ರೀತಿ ನುಣ್ಣಗೆ ರುಬ್ಕೊಂಡು ಬಂದಿದ್ದೀನಿ. ಇದನ್ನು ಕೂಡ ಇವಾಗ ಸೈಡ್ಗೆ ಎತ್ತಿಟ್ಕೊಂಬಿಡೋಣ. ಸೈಡ್ಗೆ ಎತ್ತಿಟ್ಕೊಂಡು ಕುಕ್ಕರ್ ವಿಜಲ್ ಹೋಗಿದೆ ನೋಡೋಣ. ಕುಕ್ಕರು ಎರಡು ವಿಜಲ್ ಹೊಡ್ಸ್ಕೊಂಡು ನಾನು ತಣ್ಣಗಾದ್ಮೇಲೆ ತೆಗ್ದಿದ್ದೀನಿ. ನೋಡಿ, ಈ ರೀತಿಯಾಗಿ ಕಾಲುಗಳು ಬೆಂದಿದೆ. ತೋರಿಸ್ತೀನಿ ಯಾವ ಥರ ಬೆಂದಿದೆ ಪೀಸು ಅಂತ. ಫಿಫ್ಟಿ ಪರ್ಸೆಂಟ್ ಬೆಂದಿದೆ ಪೀಸ್. ಇವಾಗ ನೋಡಿ, ಮುಟ್ಟಿ ತೋರಿಸ್ತಾ ಇದ್ದೀನಿ. ಫಿಫ್ಟಿ ಪರ್ಸೆಂಟ್ ಅಷ್ಟು ಬೆಂದಿದೆ. ಇನ್ನು ಫಿಫ್ಟಿ ಪರ್ಸೆಂಟ್ ಬೇಯಿಸ್ಕೋಬೇಕು ನಾವು. ಇವಾಗ ಇದಕ್ಕೆ ಡೈರೆಕ್ಟಾಗಿ ರುಬ್ಬಿರೋಂಥ ಮಸಾಲ ಕೂಡ ಸೇರಿಸ್ಕೊಂಬಿಡೋಣ. ನಾವು ಒಗ್ಗರಣೆ ಎಲ್ಲ ಏನು ಮಾಡೋದು ಬೇಡ, ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಸಪ್ರೇಟಾಗಿ ಹಾಕಿ ಒಗ್ಗರಣೆ ಮಾಡ್ಕೊಳ್ಳೋದೆಲ್ಲ ಏನು ಬೇಡ. ಡೈರೆಕ್ಟಾಗಿ ಇದೊಂದು ಮಸಾಲೆನ ಸೇರಿಸ್ಕೊಂಡ್ರೆ ಸಾಕು. ನಮ್ಮ ಹಳ್ಳಿಗಳಲ್ಲೆಲ್ಲ ಇದನ್ನ ಇದೇ ರೀತಿ ನಾವು ಮಾಡೋದು. ಹಳ್ಳಿಗಳಲ್ಲಿ ಮಾಡೋದು ಅಂದರೆ ಈಗ ನಾವು ಊರಬ್ಬಕ್ಕೆ ಮರಿ ಕುಯ್ತೀವಿ, ಆ ಕಾಲನ್ನ ಹಾಗೆ ಸುಟ್ಬಿಟ್ಟು ಎತ್ತಿಟ್ಟಿರ್ತೀವಿ. ಯುಗಾದಿ ಆದಮೇಲೆ ವರ್ಷ ದಡ್ಕೊಂಡ್ ದಿವಸ ನಾವು ಇದನ್ನು ಒಲೆ ಮೇಲೆ ಬೇಯಕ್ಕೆ ಇಟ್ಬಿಟ್ಟು ಒಂದು ಇಡೀ ರಾತ್ರಿ ಬೇಯಿಸ್ಬಿಟ್ಟು ಬೆಳಗ್ಗೆಗೆ ಮಸಾಲೆ ಹಾಕ್ಕೊಳ್ಳೋದು. ಅಷ್ಟು ಚೆನ್ನಾಗಿರ್ತಾ ಇತ್ತು. ನಾವು ಚಿಕ್ಕವರಾಗಿದ್ದಾಗೆಲ್ಲ ಈ ರೀತಿ ಮಾಡ್ಕೊಡೋರು, ತುಂಬಾ ಚೆನ್ನಾಗಿರುತ್ತೆ. ಇವಾಗ ನಾನು ಮಸಾಲೆ ರುಬ್ಬಿದಂಥ ಮಸಾಲೆನ ಸೇರಿಸ್ಕೊಂಡಿದ್ದೀನಿ ಕಾಲು ಸಾರಿಗೆ. ನೋಡಿ, ಸಾರಿನ ಹದ ನೋಡ್ಕೊಳ್ಳಿ, ನಿಮಗೆ ನೀರೆಲ್ಲ ಸಾಕಾಗುತ್ತಾ, ತೆಳ್ಳಗಿದೆಯಾ ಗಟ್ಟಿಗಿದೆಯಾ ನೋಡ್ಕೊಂಡಾದ್ಮೇಲೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ನಾವು ಉಪ್ಪನ್ನು ಮೊದಲು ಸೇರಿಸಿಲ್ಲ, ಇವಾಗ ನೋಡಿಕೊಂಡು ರುಚಿಗೆ ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೊಂಡು ಮತ್ತೆ ಕುಕ್ಕರ್ ಮುಚ್ಚಳ ಮುಚ್ಚಿಬಿಟ್ಟು ಮತ್ತೆ ಲೋ ಫ್ಲೇಮಲ್ಲಾದರೆ ಎರಡು ವಿಷಲ್ ಬರ್ಸ್ಕೊಳ್ಳಿ, ಹೈ ಫ್ಲೇಮ್ ಆದರೆ ನಾಲ್ಕು ವಿಷಲ್, ಒಟ್ಟು ಎಂಟು ವಿಷಲ್ ಬರಲಿ. ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ನೀವು, ಲೋ ಫ್ಲೇಮಲ್ಲಿ ಇಟ್ಕೊಂಡ್ರೆ ಒಟ್ಟು ಎರಡು ವಿಷಲ್ ಬಂದರೆ ಅಥವಾ ನಾಲ್ಕು ವಿಷಲ್ ಬಂದರೆ ಸಾಕು. ಇವಾಗ ಮಸಾಲೆ ಹಾಕಿದ್ಮೇಲೆ ಎರಡು ವಿಷಲ್ ಬಂದರೆ ಸಾಕು. ನೋಡಿ, ಈ ರೀತಿಯಾಗಿ ವಿಷಲ್ ನಾನು ಎರಡು ವಿಷಲ್ ಬರ್ಸ್ಕೊಂಡು ತೆಗ್ದಿದ್ದೀನಿ. ಪೀಸ್ ತೋರಿಸ್ತೀನಿ ನೋಡಿ ಯಾವ ರೀತಿ ಬೆಂದಿದೆ ಅಂತ. ಈಗ ನಾವು ಹೈ ಫ್ಲೇಮಲ್ಲಿ ಇಟ್ಬಿಟ್ರೆ ಮನೆಯಲ್ಲಿ ಅರ್ಧ ಗಂಟೆವರೆಗೂ ಪೂರ್ತಿ ಸೌಂಡ್ ಬರ್ತಾನೆ ಇರುತ್ತೆ, ಆ ಕುಕ್ಕರ್ ಬಡ್ಕೋತಾನೆ ಇರುತ್ತೆ. ಅದರಿಂದ ಲೋ ಫ್ಲೇಮಲ್ಲಿ ಇಟ್ಬಿಟ್ಟಾಗ ಚೆನ್ನಾಗಿ ಬೇಯುತ್ತೆ ಪೀಸು. ನೋಡಿ ಯಾವ ರೀತಿ ಬೆಂದಿದೆ ಅಂದರೆ ಸಖತ್ತಾಗಿ ಬೆಂದಿದೆ. ಈ ಸೂಪ್ಗೆಲ್ಲ ಮಾಡುವಾಗ ಹೆಂಗೆ ಬೇಯಿಸ್ತೀವೋ ಅದೇ ಥರ ನಮಗೆ ಕಾಲು ಪೀಸು ಬೆಂದಿದೆ. ತುಂಬಾ ರುಚಿಯಾಗಿರುತ್ತೆ. ಈಗ ಮಂಡಿ ನೋವು ಇರುತ್ತೆ ಕೆಲವ್ರಿಗೆ, ಮತ್ತು ಕಾಲು ನೋವು ಅಥವಾ ಏನೋ ಮೂಳೆ ಫ್ರ್ಯಾಕ್ಚರ್ ಆಗಿರುತ್ತೆ, ಆವಾಗ ಸೂಪ್ ಮಾಡಿಕೊಟ್ಟಾಗ ಕುಡಿಯಲ್ಲ ಅಂತ ಅಂದಾಗ ಈ ರೀತಿ ನಾವು ಸಾಂಬಾರು ಮಾಡಿ ಚೆನ್ನಾಗಿ ರೈಸ್ ಜೊತೆ ಮುದ್ದೆ ಜೊತೆ ಎಲ್ಲ ಕೊಡ್ಬೋದು. ತುಂಬಾ ಚೆನ್ನಾಗಿರುತ್ತೆ, ಸಕ್ಕದಾಗಿರುತ್ತೆ. ಅವ್ರ ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ಕಾಲು ಸೂಪು ಆಗಿರ್ಬೋದು, ಕಾಲು ಸಾಂಬಾರು ಆಗಿರ್ಬೋದು. ಮುದ್ದೆ ಜೊತೆ ನಾನು ಇಲ್ಲಿ ಇವತ್ತು ಮಾಡ್ಕೊಂಡಿದ್ದೀನಿ, ತುಂಬಾ ಚೆನ್ನಾಗಿ ಬಂದಿದೆ. ನಿಮ್ಗೆಲ್ರಿಗೂ ಈ ರೆಸಿಪಿ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ Saviruchiyaata ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನಷ್ಟು ಈಸಿ ರೆಸಿಪಿಗಳನ್ನ ನಾನು Saviruchiyaata ಚಾನಲ್ನಲ್ಲಿ ಹಾಕ್ತೀನಿ. Thank you.